ನಮಸ್ತೆ. yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ jaansi ಬೆಡ್ನ ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ರಾಘು ಬಂದು ಏನು ಮಾಡ್ತಾ ಇದ್ದೀರಾ ಮೇಡಮ್ ಅಂತ ಕೇಳಿದ್ದಕ್ಕೆ, ಅದು ಎಲ್ಲರೂ ಒಪ್ಕೊಂಡ್ರಲ್ಲ ರಾಘು, ಅದಕ್ಕೋಸ್ಕರ ನಮ್ಮ ಫಸ್ಟ್ ನೈಟ್ಗೆ ಬೆಡ್ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಏನು ಮೇಡಮ್ ನಿಮ್ಗೇನು ಅರ್ಥನೇ ಆಗ್ತಾ ಇಲ್ವಾ, ಯಾಕೆ ಈ ಥರ ನಡ್ಕೊತಾ ಇದ್ದೀರಾ, ನೀವು ಸುಳ್ಳು ಹೇಳಿದ್ದೀರಾ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಖಂಡಿತ ನಿಮ್ಮನ್ನು ಮನೆ ಬಿಟ್ಟು ಆಚೆ ಕಳಿಸ್ತಾರೆ, ಯಾಕೆ ಮೇಡಮ್ ನಿಮ್ಗೆ ಅರ್ಥ ಆಗ್ತಾಯಿಲ್ಲ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅದ್ಯಾಕೆ ಚಿಂತೆ ಮಾಡ್ತೀಯ ರಾಘು, ಆ ಥರ ಏನೂ ಆಗೋದಿಲ್ಲ, ನನಗೆ ನಂಬಿಕೆ ಇದೆ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ನೀವು ಹೇಳ್ತಾ ಇರೋದು ಸುಳ್ಳು ಅಂತ ಅವ್ರಿಗೆ ಅರ್ಥ ಆಗಿದ್ದ ಕ್ಷಣವೇ ನಿಮ್ಮನ್ನು ಮನೆ ಬಿಟ್ಟು ಆಚೆ ಕಳಿಸ್ತಾರೆ. ಇನ್ನು 3 ದಿನದಲ್ಲಿ ನೋಟಿಸ್ ಬರುತ್ತೆ, ಅದಾದಮೇಲೆ ನೀವು ಮನೆ ಬಿಟ್ಟು ಹೋಗಲೇಬೇಕು ತಾನೇ, ನೀವು ಮನೆ ಬಿಟ್ಟು ಹೋಗ್ತೀರಾ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಜೊತೆ ಅವರು ಚೆನ್ನಾಗಿ ನಡ್ಕೊತಾ ಇದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ದಕ್ಕೆ, ನೋಡು ರಾಘು, ನನ್ನ ನಂಬಿಕೆನ ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ, ನನಗೆ ಭರವಸೆ ಇದೆ, ಆ 3 ದಿನದಲ್ಲಿ ಏನು ಬೇಕಾದರೂ ಆಗ್ಬೋದು, 3 ದಿನ 100 ದಿನ ಆಗ್ಬೋದಲ್ವಾ, ಇವತ್ತು 3 ದಿನಕ್ಕೆ ಒಪ್ಕೊಂಡಿರೋರು ನಾಳೆ 100 ದಿನಕ್ಕೆ ಒಪ್ಕೊಂಡೇ ಒಪ್ಕೊತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ, ಮೇಡಮ್ ನಿಮ್ಗೆ ಯಾಕೆ ಅರ್ಥ ಆಗ್ತಾಯಿಲ್ಲ ಮೇಡಮ್, ನೀವು ಏನಾದರೂ ಮನೆ ಬಿಟ್ಟು ಹೋದರೆ ಅಲ್ಲಿ ತಾತನ ಪರಿಸ್ಥಿತಿ ಏನಾಗಲ್ಲ ಅಂತ ಯೋಚನೆ ಮಾಡಿ ಮೇಡಮ್, ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಶ್ರೀಮಂತರು, ನೀವು ಹೇಗೆ ಬೇಕೋ ಹಾಗೆ ಬದುಕ್ಬೋದು, ಇಲ್ಲಿಂದ ಹೋಗಿ ತಾತನಿಗೆ ವಾಸ್ತವನ ಅರ್ಥ ಮಾಡಿಸಿ ಅವ್ರ ಜೊತೆ ಚೆನ್ನಾಗಿ ಖುಷಿ ಖುಷಿಯಿಂದ ಇರಿ ಮೇಡಮ್. ರಾಯ್ ಬಂದು ಹೋದಾಗಿಂದ ನನಗೆ ಮನಸ್ಸಲ್ಲಿ ದುಃಖ ಆಗ್ತಾಯಿದೆ, ತಳಮಳ ಆಗ್ತಾಯಿದೆ, ಏನಾಗುತ್ತೋ ಅಂತ ನನ್ನ ಎದೆ ಒಡ್ಕೊತಾ ಇದೆ ಅಂತ ಹೇಳಿದ್ದಕ್ಕೆ ರಾಘುನ jaansi ತಪ್ಕೊಂಡು, ಇಷ್ಟು ಸಾಕು ಯಜಮಾನ್ರೆ, ನಿಮಗೆ ನನ್ನ ಮೇಲೆ ಪ್ರೀತಿ ಇದೆಯಲ್ಲ, ಕಾಳಜಿ ಇದೆಯಲ್ಲ, ಅಷ್ಟು ಸಾಕು, ನಿಮ್ಮ ಮನಸ್ಸಲ್ಲಿ ಪ್ರೀತಿ ಇಲ್ಲ ಅಂತ ಗೊತ್ತಿದ್ದಾಗಲೇ ನಿಮ್ಮನ್ನು ಪಡ್ಕೊಳ್ಳೇಬೇಕು ಅಂತ ಹಠಕ್ಕೆ ಬಿದ್ದವಳು ನಾನು, ಅಂಥದ್ರಲ್ಲಿ ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಇಷ್ಟೊಂದು ಪ್ರೀತಿ ಕಾಳಜಿ ಎಲ್ಲ ಇದೆಯಲ್ಲ, ಇಷ್ಟು ಸಾಕು ನಾನು ನಿಮ್ಮನ್ನು ಪಡ್ಕೊಳ್ಳೋದಕ್ಕೆ, ನಾನು ನಿಮ್ಮನ್ನು ಉಳಿಸ್ಕೊಂಡೇ ಉಳಿಸ್ಕೊತೀನಿ, ಇಲ್ಲಿಂದ ಹೋಗೋ ಮಾತೇ ಇಲ್ಲ, ನೀವು ಹೆದರ್ಕೋಬೇಡಿ ಯಜಮಾನ್ರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ರಾಘುನಿಗೂ ಮನ್ಸಿಗೆ ತುಂಬಾ ಬೇಸರ ಆಗುತ್ತೆ, ಹಾಗೆಯೇ ಖುಷಿನೂ ಆಗ್ತಾ ಇರುತ್ತೆ. ಪ್ರಣವ್ ಆ ಕಡೆಯಿಂದ ಈ ಕಡೆಗೆ ಟೆನ್ಷನ್ನಿಂದ ಓಡಾಡ್ತಾ ಇರ್ತಾನೆ, ಫೋನ್ಗೆ ಟ್ರೈ ಮಾಡ್ತಾ ಇರ್ತಾನೆ ಅವ್ರ ಮಾಮ್ಗೆ, ಆದರೆ ಫೋನ್ಗೆ ಅವರು ಸಿಗ್ತಾ ಇರಲ್ಲ, ಅದಕ್ಕೆ ಟೆನ್ಷನ್ ಆಗಿರ್ತಾನೆ. ಅಷ್ಟರೊಳಗಡೆ ನಾಗಾರ್ಜುನ್ ಯಾವುದೋ ಕತೆ ಓದ್ತಾ ಇರ್ತಾರೆ. ಆ ಕತೆ ಹೇಳಿಬಿಟ್ಟು, ಪ್ರಣವ್ ಇದರಿಂದ ಸಾರಾಂಶ ಏನು ಅಂತ ಗೊತ್ತಾ ನಿನಗೆ ಅಂತ ಹೇಳ್ಬಿಟ್ಟು, ಇದರ ಸಾರಾಂಶ ಏನು ಅಂದರೆ, ನಾವು ಮನುಷ್ಯರು ಎಷ್ಟೇ ಟ್ರೈ ಮಾಡಿದ್ರೂ ದೈವ ಇಚ್ಛೆ ಬೇರೆಯೇ ಇರುತ್ತೆ, ವ್ಯರ್ಥ ಪ್ರಯತ್ನಗಳನ್ನ ಮಾಡಬಾರ್ದು ಅಂತ ಅಂತ ಹೇಳಿದ್ದಕ್ಕೆ ಪ್ರಣವ್, ಡ್ಯಾಡ್ ಸ್ವಲ್ಪ ನೀವು ಸುಮ್ಮನೆ ಇರ್ತೀರಾ, ನೀವು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತು ಅಂತ ಕಿರ್ಚಾಡ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ತುಳಸಿ ಬರ್ತಾಳೆ. ಯಾಕೆ ಪ್ರಣವ್ ಯಾಕೆ ಕಿರ್ಚಾಡ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಎಲ್ಲಿಗೋಗಿದ್ದೆ ಮಾಮ್, ನಾನು ಎಷ್ಟು ಟೆನ್ಷನ್ ಆಗಿದ್ದೆ ಗೊತ್ತಾ, ನಿನ್ನ ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ, ನೋಡು ಪ್ರಣವ್, ಆಚೆ ಯಾರನ್ನ ಮೀಟ್ ಮಾಡಬೇಕಿತ್ತು ಅದಕ್ಕೆ ಹೋಗಿದ್ದೆ, ಬಂದು ಫ್ರೆಶ್ನಪ್ ಆಗಿ ಈಗ ಬರ್ತಾ ಇದ್ದೀನಿ, ಏನಾಯಿತು, ನೀನ್ಯಾಕೆ ಟೆನ್ಷನ್ ಆಗಿದ್ಯಾ ಅಂತ ಹೇಳಿದ್ದಕ್ಕೆ, ಅಲ್ಲ ಮಾಮ್ ಅಟ್ಲೀಸ್ಟ್ ಫೋನ್ನಾರು ಆನಲ್ಲಿ ಇಟ್ಕೋಬೇಕು ತಾನೆ ಅಂತ ಹೇಳಿದ್ದಕ್ಕೆ, ಅದರಲ್ಲಿ ಬ್ಯಾಟ್ರಿ ಲೋ ಆಗಿತ್ತು, ಇವಾಗ ಟೆನ್ಷನ್ ಏನಕ್ಕೆ ಮಾಡ್ಕೊಂಡಿದ್ಯಾ, ಏನಾಯಿತು ಅಂತ ಹೇಳು ಅಂದಿದ್ದಕ್ಕೆ, I think ma'am ನಮಗೆ jaansiನ ಮತ್ತು ರಾಘುನ ದೂರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ, ಅದು ನಮ್ಮಿಂದ ಅಲ್ಲ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ ಅಂದಿದ್ದಕ್ಕೆ, ಯಾಕೆ ಪ್ರಣವ್ ಈ ಥರ ಮಾತಾಡ್ತಾ ಇದೆಯಾ, ಏನಾಯಿತು ಹೇಳು ಅಂದಿದ್ದಕ್ಕೆ, ನಾವು ಸೋತಾದ್ವಿ ಮಾಮ್, ಅವರು ಡಿವೋರ್ಸ್ ಆಗೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಏನಾಯಿತು ಅಂತ ಹೇಳು, ಆಲ್ರೆಡಿ ಡಿವೋರ್ಸ್ಗೆ ರಾಘು ಸೈನ್ ಮಾಡಾಗಿದೆಯಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಮಾಮ್, ನಾನು ಲಾಯರ್ಗೆ ಕಾಲ್ ಮಾಡಿದ್ದೆ, ಆ jaansi ಆಲ್ರೆಡಿ ಪೇಪರ್ನ ಸುಟ್ಟಾಕಿದ್ದಾಳೆ ಅಂತ ಹೇಳಿದ್ದಕ್ಕೆ ತುಳಸಿ ತುಂಬಾ ಟೆನ್ಷನ್ ಆಗಿ ವಾಟ್, ಏನು ಹೇಳ್ತಾ ಇದೆ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಹೌದು ತುಳಸಿ, ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಈ ಥರ ವ್ಯರ್ಥ ಪ್ರಯತ್ನನ ನೀನು ಮಾಡಬೇಡ, ಬಿಟ್ಬಿಡು ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್ ಮತ್ತೆ ಮತ್ತೆ ನನ್ನ ಜೊತೆ ಬೈಸ್ಕೊಳ್ಳೋದಕ್ಕೆ ನಿನ್ಗೆ ಆಸೆನಾ, ಬಾಯಿ ಮುಚ್ಕೊಂಡು ಕೂತ್ಕೋ, ನನ್ನ ತಂಟೆಗೆ ನೀನು ಬರಬೇಡ ಅಂತ ಹೇಳಿದ್ದಕ್ಕೆ, ನೋಡು ತುಳಸಿ, ನೀನು ಬದಲಾಗ್ತೀಯ, ಒಬ್ಬ ಒಳ್ಳೆ ಮನುಷ್ಯಳಾಗ್ತೀಯ ಅಂತ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾವಾಗ್ಲೂ ಸತ್ಯ ಒಳ್ಳೆ ವಿಷಯಗಳು ಕಹಿಯಾಗಿಯೇ ಇರುತ್ತೆ, ನೀನು ಅದಕ್ಕೆ ತಲೆ ಕೆಡಿಸ್ಕೋಬೇಡ, ಆದಷ್ಟು ಇದನ್ನೆಲ್ಲ ನಿಲ್ಲಿಸು ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್ ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡು, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋ ಅಂತ ಹೇಳಿ ಪ್ರಣವ್ ಏನು ಹೇಳ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಹೌದು ಮಾಮ್, ಅದು jaansi ಲಾಯರ್ಗೆ ಹೆದರಿಸಿ ಅವರ ಹತ್ರ ಇದ್ದಿದ್ದ ವಕಾಲತ್ ಪೇಪರ್ ಎಲ್ಲದನ್ನು ಸುಟ್ಟಾಕಿದಾಳಂತೆ ಅಂತ ಹೇಳ್ತಾನೆ. ತುಳಸಿ, don't worry Pranav, ನಾನು ಎಲ್ಲಿ ಬಾಂಬನ್ನು ಹಾಕಬೇಕು ಅಲ್ಲಿ ಬಾಂಬ್ ಹಾಕೇ ಹಾಕ್ತೀನಿ ಅಂತ ಹೇಳಿದ್ದಕ್ಕೆ, ಅದು ಟುಸ್ ಪಟಾಕಿನೂ ಆಗ್ಬೋದು ತುಳಸಿ ಅಂತ ನಾಗಾರ್ಜುನ್ ಅವ್ರು ಹೇಳ್ತಾರೆ. ಅದಕ್ಕೆ ತುಳಸಿಗೆ ಕೋಪ ಬಂದು, ಜಸ್ಟ್ ಶಟ್ ಅಪ್ ನಾಗಾರ್ಜುನ್, ನಾನು ಹೇಳ್ತಾ ಇದ್ದೀನಿ ಸುಮ್ಮನೆ ಇದ್ಬಿಡು, ನೀನು ನನ್ನ ಸಹವಾಸಕ್ಕೆ ಬರಬೇಡ ನೀನು, ನಾನು ಈ ದೀಪಾವಳಿಗಳಲ್ಲಿ ಹೊಡಿತಾರಲ್ಲ ಲಕ್ಷ್ಮೀ ಪಟಾಕಿ ಅದನ್ನೆಲ್ಲ ಹತ್ತಿಸ್ತಾ ಇರೋದು, ನಾನು ಹಾಕ್ತಾ ಇರೋದು ಆಟಮ್ ಬಾಂಬ್, ನೋಡ್ತಾ ಇರು ಏನಾಗುತ್ತೆ ಅಂತ ಹೇಳಿದ್ದಕ್ಕೆ ಪ್ರಣವ್ ಏನು ಮಾಡ್ತೀಯ ಮಾಮ್ ಅಂತ ಅಂದಿದ್ದಕ್ಕೆ ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾಳೆ. ನೀರನ್ನು ತೊಗೊಂಡು ಹೋಗೋಕ್ಕೆ ಅಂತ ನಲ್ಲಿ ಹತ್ರ ಬಂದಿರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ರಾಯ್ ಬರ್ತಾನೆ. jaansi ನೋಡಿ, ಏನು ರಾಯ್ ಇಲ್ಲಿ ಸಡನ್ನಾಗಿ ಬಂದ್ಬಿಟ್ಟಿದೀಯಾ, ಹಾಯ್ ಅಂತ ಹೇಳಿದ್ದಕ್ಕೆ, ಅದು ಮೇಡಮ್ ನಿಮ್ಮನ್ನು ನೋಡೋಣ ಅಂತಲೇ ಬಂದೆ ಮೇಡಮ್ ಅಂತ ಹೇಳಿದ್ದಕ್ಕೆ, ಯಾಕೆ ರಾಯ್ ಅಂತ ಹೇಳಿದ್ದಕ್ಕೆ, ಎಷ್ಟು ಕಷ್ಟಪಡ್ತಾ ಇದ್ದೀರಾ ಮೇಡಮ್ ಅಂತ ಹೇಳಿದ್ದಕ್ಕೆ, ಇಲ್ಲ ರಾಯ್ ನಾನು ತುಂಬಾ ಖುಷಿಯಾಗಿದ್ದೀನಿ ತುಂಬ ಸಂಸಾರದಲ್ಲಿ ಅಂತ ಹೇಳಿದ್ದಕ್ಕೆ, ತುಂಬ ಸಂಸಾರದಲ್ಲಿ ಇದ್ದೀರಾ ಅನ್ನೋದೇನೋ ಸತ್ಯ ಮೇಡಮ್, ಆದರೆ ನಿಮ್ಮ ಕೈಯನ್ನು ಯಾರೂ ಹಿಡಿದಿಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ, ಇಲ್ಲ ರಾಯ್, ರಾಘು ನನ್ನ ಕೈ ಹಿಡಿದಿದ್ದಾನೆ, ನನ್ನ ಕಷ್ಟಕ್ಕೆ ಅವನಿದ್ದಾನೆ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ನನಗೆ ಅರ್ಥ ಆಗುತ್ತೆ ನಿಮ್ಮ ಕಷ್ಟ ಏನು ಅಂತ, ಮನಸ್ಸಲ್ಲಿ ಅಷ್ಟು ಜ್ವಾಲಾಮುಖಿನೇ ಇದ್ರೂ ನೀವು ಎಷ್ಟು ನಗ್ನಗ್ತಾ ಇದ್ದೀರಾ ಮೇಡಮ್ ಅಂತ ಹೇಳಿದ್ದಕ್ಕೆ, ಬದುಕು ಅಂದರೆ ಹಾಗೇನೇ ಅಲ್ವಾ ರಾಯ್ ಅಂತ ಹೇಳಿದ್ದಕ್ಕೆ, ಮೇಡಮ್ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳಿದ್ದಕ್ಕೆ, ದೇವಸ್ಥಾನಕ್ಕೆ ಹೋಗಿದ್ಯಾ ನೀನು, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇದೀಯಾ, ನನಗೆ ನಂಬೋಕೆ ಆಗ್ತಾ ಇಲ್ಲ ರಾಯ್ ಅಂತ ಹೇಳಿದ್ದಕ್ಕೆ, ಹೌದು ಮೇಡಮ್, ಒಬ್ಬರು ಸ್ವಾಮೀಜಿನ ನಾನು ಮೀಟ್ ಮಾಡಿದ್ದೆ, ಅವರು ಹೇಳಿದ್ರು ಅಲ್ಲೊಂದು ದೇವಿ ಇದೆ, ಆ ದೇವಿ ಹತ್ರ ಬೇಡ್ಕೊಂಡು ಕಂಕಣ ತೊಗೊಂಡೋಗಿ ಅವ್ರ ಕೈಗೆ ಕಟ್ಟಿದ್ರೆ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿ ಅಣ್ಣ ತಂಗಿಗೋಸ್ಕರ, ಅಪ್ಪ ಅಮ್ಮನಿಗೋಸ್ಕರ, ಅಮ್ಮ ಗಂಡ ಹೆಂಡತಿಗೋಸ್ಕರ, ಹೆಂಡತಿ ಗಂಡನಿಗೋಸ್ಕರ ಅಂತ ಅಲ್ಲಿ ಬೇಡಿಕೆನ ಬೇಡ್ಕೊಂಡು ಅಲ್ಲಿ ಅವರು ಕಂಕಣನ ತಂದು ಕಟ್ತಾರಂತೆ. ಇಲ್ಲಿವರೆಗೂ ನನಗೂ ನಿಮಗೂ ಸಂಬಂಧ ಇರಲಿಲ್ಲ, ಬಾಸು ಮತ್ತು PA ಅನ್ನೋ ಸಂಬಂಧ ಒಂದು ಬಿಟ್ಟರೆ ಬೇರೆ ಏನೂ ಸಂಬಂಧಗಳಿರಲಿಲ್ಲ. ಆದರೆ ನಿಮ್ಮ ಪರ್ಮಿಷನ್ ಇಲ್ದೇ ನಾನು ನಿಮ್ಮ ಅಣ್ಣನಾಗಿ ಅಲ್ಲಿಂದ ಹೋಗಿ ಕಂಕಣನ ತೊಗೊಂಡು ಬಂದಿದ್ದೀನಿ ಮೇಡಮ್, ನೀವು ನನ್ನನ್ನು ಅಣ್ಣನಾಗಿ ಅಕ್ಸೆಪ್ಟ್ ಮಾಡಿಕೊಂಡು ಈ ಕಂಕಣನ ಕಟ್ಟಿಸ್ಕೊತೀರಾ ಅಂತ ಹೇಳಿದ್ದಕ್ಕೆ jaansi ಅಳ್ತಾ ಇರ್ತಾಳೆ. ಯಾಕೆ ಮೇಡಮ್ ಕಣ್ಣಲ್ಲಿ ನೀರು ಅಂತ ಹೇಳಿದ್ದಕ್ಕೆ, ಇದು ಕಣ್ಣೀರಲ್ಲ, ಆನಂದಕ್ಕೆ ಖುಷಿಗೆ ಬರ್ತಾ ಇರೋ ನೀರು, ನನ್ನನ್ನು ತಂಗಿ ಅಂತ ಅಕ್ಸೆಪ್ಟ್ ಮಾಡಿಕೊಂಡು ಕಂಕಣ ತಂದಿದೆಯಲ್ಲ, ಅದಕ್ಕೆ ಖುಷಿ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್, ನಾನು thanks ಹೇಳಬೇಕು ನಿಮಗೆ, ಯಾಕೆಂದರೆ ನನ್ನಂಥವನ್ನ ನೀವು ಅಣ್ಣ ಅಂತ ಒಪ್ಕೊಂಡ್ರಲ್ಲ, ಅದಕ್ಕೋಸ್ಕರ ಮೇಡಮ್ ಈ ಕಂಕಣನ ಕಟ್ಟಿಸ್ಕೊತೀರಾ ಅಂತ ಕೇಳ್ತಾನೆ. ಕಟ್ಟು ರಾಯ್ ಅಂತ ಅಂದ್ಬಿಟ್ಟು ಕೈಗೆ ಕಂಕಣನ ಕಟ್ಟಿಸ್ಕೊತಾಳೆ. ಕಟ್ಟಿಸ್ಕೊಂಡಾದ್ಮೇಲೆ ಇನ್ನು ಮುಂದೆ ನಿಮಗೆ ಯಾವ ಕಷ್ಟನೂ ಬರಲ್ಲ ಮೇಡಮ್, ಆ ದೇವರು ನಿಮ್ಮ ಜೊತೆ ಇದ್ದೇ ಇರ್ತಾನೆ, ಹೋಗಿ ಮೇಡಮ್, ಧೈರ್ಯವಾಗಿ ಹೋಗಿ, ಯಾವುದೇ ರೀತಿ ಕಷ್ಟಗಳು ಬರ್ದಾನೆ ಆರಾಮಾಗಿ ಇರೋ ಥರ ಆ ದೇವರು ನಿಮ್ಮನ್ನು ಕಾಪಾಡ್ತಾನೆ ಮೇಡಮ್ ಅಂತ ಹೇಳಿಬಿಟ್ಟು ಬಿಂದಿಗೆಗಳನ್ನ ಹೊರಿಸ್ಕೊಡ್ತಾನೆ. ಆ ಬಿಂದಿಗೆಗಳನ್ನ ತಗೊಂಡು jaansi ಅಲ್ಲಿಂದ ಹೊರಡ್ತಾಳೆ. ಅನಿತಾಗೆ ಫೋನ್ ಬರುತ್ತೆ. ಯಾರ್ದು ಫೋನು ಅಂತ ನೋಡಿದ್ರೆ ಅದು ತುಳಸಿದಾಗಿರುತ್ತೆ. ತುಳಸಿ ಇವ್ರು ಯಾಕೆ ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಫೋನ್ನ ರಿಸೀವ್ ಮಾಡಿದ ತಕ್ಷಣ ಈ ಕಡೆಯಿಂದ ತುಳಸಿ ನಗೋದಕ್ಕೆ ಶುರು ಮಾಡ್ತಾಳೆ. ಯಾಕ್ರಿ ನಗ್ತಾ ಇದ್ದೀರಾ, ನೀವು ನಗೋದಕ್ಕ ನನಗೆ ಫೋನ್ ಮಾಡಿದ್ದು ಅಂತ ಹೇಳೋದಕ್ಕೆ, ನೀನು ಏನು ಅಂತ ನನಗೆ ಇವಾಗ ಅರ್ಥ ಆಯಿತು, ಅದಕ್ಕೆ ನಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಏನು ಅರ್ಥ ಆಯಿತು ನಿಮಗೆ ನನ್ನ ಬಗ್ಗೆ ಅಂತ ಹೇಳಿದ್ದಕ್ಕೆ, ನೀನೇನು ಹೇಳಿದೆ, ಜಾನ್ಸಿನ ಮತ್ತು ರಾಘುನ ದೂರ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಅದು ನಿನ್ನಿಂದ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿದ್ದಕ್ಕೆ, ಯಾಕ್ರಿ ಮರ್ತ್ಬಿಟ್ರಾ, ಆಲ್ರೆಡಿ ರಾಘು ಆ ವಕಾಲತ್ ಪೇಪರ್ಗೆ ಸಹಿ ಮಾಡಾಗಿದೆ, ಅದು ನೀವು ಮರ್ತಿದ್ದೀರಾ ಅಂತ ಅನಿಸುತ್ತೆ ಅಂತ ಅಂದಿದ್ದಕ್ಕೆ, ಅಯ್ಯೋ ವಕಾಲತ್ ಪೇಪರ್ಗೆ ಸಹಿ ಮಾಡಿದಾರಾ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ನಿನಗೆ ಜಾನ್ಸಿನ ಅವ್ರನ್ನ ದೂರ ಮಾಡೋದಕ್ಕೆ ನಿಂದು ಬರೀ ಬಾಯಿ ಮಾತಷ್ಟೇ ನೀ ಅಂತ ಹೇಳಿದ್ದಕ್ಕೆ, ಯಾರ ಹತ್ರ ಮಾತಾಡ್ತಾ ಇದ್ದೀರಾ ಅಂತ ನೆನಪಿದೆ ತಾನೇ ನಿಮಗೆ ಅಂತ ಅನಿತಾ ಕೇಳ್ತಾಳೆ. ಅದಕ್ಕೆ ಗೊತ್ತಿದೆ ಗೊತ್ತಿದೆ, ಬಾಯಲ್ಲಿ ಬಡಾಯಿ ಕೊಚ್ಕೊಳ್ಳೋ ಅಂತ ಅನಿತನ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಗೊತ್ತು ನನಗೆ, ನೀನು ಬರೀ ಬಾಯಲ್ಲಿ ಮಾತಾಡ್ತೀಯ, ಆದರೆ ನಮ್ಮ jaansi ಮಾತು ಕಮ್ಮಿ, ಅದನ್ನು ಅವಳು ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಮಾಡಿ ತೋರಿಸ್ತಾಳೆ ಅಂತ ಹೇಳಿದ್ದಕ್ಕೆ, ಏನೇ ಮಾಡಿದ್ಲು ಅವಳು, ಖಂಡಿತ ಅವಳ ಮನೆಯವರಿಂದ ದೂರ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಖಂಡಿತ ನಿನ್ನಿಂದ ಸಾಧ್ಯ ಇಲ್ಲ, ನಿಜವಾಗ್ಲೂ ನೀನು ನನ್ನ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊತೀಯ ಅನ್ನೋದಾದರೆ ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ ಕೇಳು, ನೀನು ಆ ಜಾನ್ಸಿನ ರಾಘುನು ದೂರ ಮಾಡಿ ನೋಡೆ ನೀನು ಅಂತ ಹೇಳಿದ್ದಕ್ಕೆ, ದೂರ ಮಾಡೇ ಮಾಡ್ತೀನಿ, ನಾನು ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ, ಖಂಡಿತ ನಿನ್ನಿಂದ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಇಲ್ಲ, ನಾನು ಆ ಪೇಪರ್ಗೆ ಸಹಿ ಮಾಡಿಸಾಗಿದೆ ಅಂತ ಅಂದಮೇಲೆ ಅವಳು ಮನೆಗೆ ಬರೋದು ಗ್ಯಾರಂಟಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವರು ವಕಾಲತ್ಗೆ ಪೇಪರ್ಗೆ ಸೈನ್ ಮಾಡಿದ್ದ ನೆಕ್ಸ್ಟ್ ಮೂಮೆಂಟಲ್ಲೇ ಆ ಪೇಪರ್ನ ಲಾಯರಿಂದ ತಗೊಂಡು ಸುಟ್ಟು ಹಾಕಿದ್ದಾಳೆ jaansi ಅಂತ ಹೇಳಿದ ತಕ್ಷಣ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅನಿತಾ ಹೇಳ್ತಾಳೆ. ನಿಜಾನೇ ಹೇಳ್ತಾ ಇದ್ದೀನಿ ನಾನು, ನಮ್ಮ jaansi ಮಾಡಿ ತೋರಿಸೋಳು, ಆ ಮನೇನ ಆ ಮನುಷ್ಯನ ಬಿಟ್ಟು ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಕ್ಕೆ, ನೋಡಿ ನಾನು ನಿಮ್ಮ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, ಖಂಡಿತ ನಾನು ಇಬ್ಬರನ್ನು ದೂರ ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲೂ ತುಳಸಿ ಅವಳನ್ನ ಪ್ರವೋಕ್ ಮಾಡ್ತಾ ಇರ್ತಾಳೆ. ತುಂಬ ಕೋಪದಲ್ಲಿ ಅನಿತಾಗೆ ಅದರ ಯಾವುದರ ಅರಿವು ಇಲ್ಲದೇ ಅವಳು ಕಿರ್ಚಾಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿ jaansi ಫ್ರೆಂಡು ಕಾರ್ನಲ್ಲಿ ಬಂದು ಇಳಿತಾಳೆ. ಅಯ್ಯೋ jaansi ಅಂತ ಹೇಳಿದ್ದಕ್ಕೆ, ಹೌದು ನಾನು ಜಾನ್ಸಿನೇ ಸಿಮ್ರಾನ್, ಯಾಕೆ ಈ ಥರ ಆಶ್ಚರ್ಯ ಪಡ್ತಾ ಇದೀಯ ಅಂತ ಅಂದಿದ್ದಕ್ಕೆ, ಏನು ನಿನ್ನ ಅವಸ್ಥೆ, ನನಗೆ ನಂಬೋಕೆ ಆಗ್ತಾ ಇಲ್ಲ, ನೀನು ಜಾನ್ಸಿನ ಅಂತ ಕೇಳಿದ್ದಕ್ಕೆ ಹೌದು, ನಿನ್ನ ಕಣ್ಣನ್ನು ನೀನು ನಂಬೋದು, ನಾನು ಜಾನ್ಸಿನೇ ಅಂತ ಹೇಳಿದ್ದಕ್ಕೆ ಮನುಷ್ಯರು ಚೇಂಜ್ ಆಗ್ತಾರೆ ಅಂತ ಕೇಳಿದ್ದೆ, ಆದರೆ ಈ ಮಟ್ಟಕ್ಕೆ ಚೇಂಜ್ ಆಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ದಕ್ಕೆ ನಾನೇನೆ ಜೀವನ ಅನ್ನೋದು ಕೆಲವೊಂದು ಟೈಮು ಬದಲಾವಣೆನ ತಂದುಬಿಡುತ್ತೆ ಅಂತ jaansi ಹೇಳ್ತಾಳೆ. ಅದಕ್ಕೆ ಆದರೂ ಈ ಮಟ್ಟಕ್ಕೆ ಚೇಂಜ್ ಆಗಿದೀಯಾ ನೀನು, ಹೇಗಿದೆಯಾ ಅಂತ ಕೇಳಿದ್ದಕ್ಕೆ ನಾನು ಚೆನ್ನಾಗಿದ್ದೀನಿ ಅಂತ jaansi ಹೇಳ್ತಾಳೆ. ಅದಕ್ಕೆ ನೀನು ಚೆನ್ನಾಗಿದೀಯಾ ಅಂತ ಬಾಯಲ್ಲಿ ಹೇಳ್ತಾ ಇದೀಯಾ ಅಷ್ಟೇ, ಆದರೆ ನೋಡಿದ್ರೆ ಗೊತ್ತಾಗ್ತಾ ಇದೆ ನೀನು ಹೇಗಿದ್ದೀಯಾ ಅಂತ ಹೇಳಿದ್ದಕ್ಕೆ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಇಲ್ಲೇನೆ ನನ್ನ ಗಂಡನ ಮನೆ ಇರೋದು ಅಂತ ಹೇಳ್ತಾಳೆ. ತುಳಸಿ ಮಾತನ್ನ ಕೇಳಿ ಅನಿತಾ ತುಂಬಾ ಕಿರ್ಚಾಟನ ಶುರು ಮಾಡ್ತಾಳೆ. ಅಷ್ಟರೊಳಗಡೆ ಅವರಪ್ಪ ಅಮ್ಮ ಅಲ್ಲಿಗೆ ಬಂದು, ಅನಿತಾ ಯಾಕೆ ಕಿರ್ಚಾಡ್ತಾ ಇದೀಯಾ, ಏನಾಯಿತು ಮಗಳೇ ಅಂತ ಕೇಳಿದ್ದಕ್ಕೆ ನಾನು ಅಂದ್ಕೊಂಡಿದ್ದ ಕೆಲಸ ಯಾವುದು ಆಗ್ತಾ ಇಲ್ವಲ್ಲ, ಅದಕ್ಕೆ ಕಿರ್ಚಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ನೀನು ಅಂದ್ಕೊಂಡಂಗೆ ಯಾವ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಅಲ್ಲಿ ಜಾನ್ಸಿನ ಓಡಿಸೋದಕ್ಕೆ ನಾನು ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದೀನಿ, ಆದರೆ ಅವಳು ಅಲ್ಲೇ ಉಳ್ಕೊಳ್ಳೋದಕ್ಕೆ ಅವಳು ಬೇರೆಯೇ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆದರೆ ವಕಾಲತ್ ಪೇಪರ್ಗೆ ರಾಘು ಕೈಯಿಂದ ಸೈನ್ ಮಾಡಿಸಿ ಆಗಿದೆಯಲ್ಲ ಅಂತ ಅಲ್ಲಿಗೆ ಮಿಥುನ್ ಬಂದು ಹೇಳ್ತಾನೆ. ಅದಕ್ಕೆ ಆದರೆ ಅದೇ ನೆಕ್ಸ್ಟ್ ಮೂಮೆಂಟಲ್ಲಿ ಆ ಪೇಪರ್ಗಳನ್ನ ಸುಟ್ಟು ಹಾಕಿದ್ದಾಳೆ ಆ jaansi ಲಾಯರ್ಗೆ ಹೆದರಿಸಿ ಅಂತ ಹೇಳಿದ್ದಕ್ಕೆ, ಹೌದಾ, ಹಾಗಾದರೆ ಪಲ್ಲವಿ ಅವ್ರನ್ನೂ ಹೇಳಬೇಕಿತ್ತಲ್ಲ ಅಂತ ಹೇಳಿದ್ದಕ್ಕೆ ಅವ್ರಿಗೂ ಈ ವಿಷಯ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಮಿಥುನ್ ಪಲ್ಲವಿಗೆ ಇರು ಒಂದು ನಿಮಿಷ, ಪಲ್ಲವಿಗೆ ಫೋನ್ ಮಾಡಿ ಕೇಳ್ತೀನಿ ಅಂತ ಫೋನ್ ಮಾಡೋಕೆ ಹೋಗ್ತಾನೆ. ಅದಕ್ಕೆ ಅದರ ಪ್ರಯೋಜನ ಇಲ್ಲ ಅಣ್ಣ, ಯಾಕೆ ಅಂದರೆ ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ಅವಳು ಮಾಡಿರೋದು, ಅವ್ರಿಗೆ ಗೊತ್ತಿಲ್ದಂಗೆ ಆ ಕೆಲಸನ ಮಾಡಿ ಅವ್ರ ಮುಂದೆ ಅಮಾಯಕಳ ಥರ ನಾಟಕ ಮಾಡ್ತಾ ಇದ್ದಾಳೆ ಅವಳು, ಅವಳು ಹೇಗೆ ಮಾಡಿದಾಳೋ ಹಾಗೇನೆ ನಾನು ಮಾಡಬೇಕು ಅಂತ ಹೇಳಿದ್ದಕ್ಕೆ ಹಾಗಾದರೆ ಈಗೇನಮ್ಮ ಮಾಡ್ತೀಯ ಅಂತ ಹೇಳಿದ್ದಕ್ಕೆ ಅಣ್ಣ ಇವತ್ತೇನೆ ಲಾಯರ್ ಕಳಿಸು, ಅವಳು ಹೇಗೆ ಯಾರಿಗೂ ಗೊತ್ತಿಲ್ದಂಗೆ ಅಲ್ಲಿ ಗೇಮ್ನ ಆಡ್ತಾ ಇದ್ದಾಳೋ ಹಾಗೇನೆ ನಾನು ಅವಳಿಗೆ ಗೊತ್ತಿಲ್ದಂಗೆ ನಾನು ಗೇಮ್ಗಳನ್ನ ಶುರು ಮಾಡ್ತೀನಿ, ಮೊದಲು ಲಾಯರ್ನ ಕರೆಸು, ನಾನೇನು ಅನ್ನೋದನ್ನು ಅವಳಿಗೆ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾಳೆ. ಇಮ್ರಾನ್ ಹತ್ರ ಹೆಲ್ಪ್ ತೊಗೊಂಡು ಬಿಂದಿಗೆಗಳನ್ನ ಕೆಳಗಡೆ ಇಳಿಸ್ತಾಳೆ. ಅಂತೂ ಇಂತೂ ನಿನ್ನ ಮದುವೆ ಅಂತೂ ಆಯಿತು jaansi, ಹಾಗಾದರೆ ಇಷ್ಟೊಂದು ಬದಲಾವಣೆ ಆಗಿದೆಯಲ್ಲ ನೀನು, ನಾನು ನಿನ್ನ ಮದುವೆನಲ್ಲಿ ಕೊನೆ ಮೂಮೆಂಟಲ್ಲಿ ಬಂದೆ, ಹಾಗೇನೇ ಸ್ವಲ್ಪ ಕೆಲಸ ಇತ್ತು ಅಂತ ಹಾಗೆ ಹೊರಟೋಗ್ಬಿಟ್ಟೆ, ಹೇಗಿದೆ ನಿನ್ನ ಮದುವೆ ಲೈಫು, ಚೆನ್ನಾಗಿ ನಡೀತಾ ಇದೆಯಾ, ಎಲ್ಲಿಗೆ ಹೋಗಿದ್ರಿ ಹನಿಮೂನ್ಗೆ ಅಂತ ಕೇಳಿದ್ದಕ್ಕೆ ಅದೊಂದು ದೊಡ್ಡ ಕತೆ ಸಿಮ್ರಾನ್, ಈ ಥರ ಎಲ್ಲ ಆಯಿತು, ನಾನು ಮದುವೆ ಆಗಿದ್ದು ಒಂದು ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ, ಅದರಲ್ಲೂ ಒಂದು ಒಪ್ಪಂದದ ಮದುವೆ, ಒಂದು ಕಂಡೀಷನ್ ಮೇಲೆ ಅವರನ್ನು ಮದುವೆ ಆದೆ ಅಂತ, ಮದುವೆ ಹೇಗಾದೆ ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ತಾಳೆ. ಆವಾಗ ಅವಳಿಗೆ ತುಂಬಾ ಬೇಜಾರಾಗುತ್ತೆ, ಇಷ್ಟೆಲ್ಲ ಆಗೋಯ್ತಾ ನಿನ್ನ ಲೈಫಲ್ಲಿ ಅಂತ ಹೇಳಿದ್ದಕ್ಕೆ ಹೌದು ಸಿಮ್ರಾನ್, ನನ್ನ ಲೈಫಲ್ಲಿ ಇಷ್ಟೆಲ್ಲ ಆಗೋಯ್ತು, ಆದರೆ ನಾನು ಮನೆಯವ್ರಿಗೋಸ್ಕರ ಬದಲಾದೆ, ಆದರೆ ಅವರು ನನ್ನ ಬದಲಾವಣೆನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ನನ್ನ ಗಂಡನ ಮನಸ್ಸಲ್ಲಿ ನಾನಿದ್ದೀನಿ, ಆದರೆ ಅವರು ಮನೆಯವ್ರಿಗೋಸ್ಕರ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ನನ್ನ ಬದಲಾವಣೆ ಯಾರಿಗೂ ಇಷ್ಟ ಇಲ್ಲ, ಇದರಿಂದ ನನ್ನ ಸಂಸಾರನೂ ಶುರುವಾಗಿಲ್ಲ, ನಾವೆಲ್ಲೂ ಹೋಗೂ ಇಲ್ಲ, ಮನೆಯವರು ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟೆಲ್ಲ ಆಗೋಯ್ತಾ jaansi, ಹೇಗೆ ಇದೆಯಾ ನೀನು, ಇಷ್ಟನ್ನೆಲ್ಲ ಸಹಿಸ್ಕೊಂಡು ನೀನು ಇವಾಗಲೇ ತಡ ಮಾಡಿಬಿಟ್ಟಿದ್ಯಾ, ಸರಿ ಹೋಗುತ್ತೆ ಸಂಸಾರ, ಸಂಸಾರ ಅಂದರೆ ಮನೆಯವರೆಲ್ಲರೂ ನನ್ನನ್ನು ಒಪ್ಕೊತಾರೆ, ಒಪ್ಕೊಂಡಾದಮೇಲೆ ನನ್ನ ಸಂಸಾರ ಶುರುವಾಗುತ್ತೆ ಅಂತ ನೀನು ಕಾಯ್ದಿದ್ದು ತುಂಬಾ ತಪ್ಪು, ಇಲ್ಲಿವರೆಗೂ ನೀನು ಕಾಯ್ದಿದ್ದಾಯಿತು, ಮುಂದೆ ಕಾಯೋದಕ್ಕೆ ಹೋಗಬೇಡ, ನೀ ಸಂಸಾರ ಶುರುವಾಗಿ ನಿನ್ನ ಹೊಟ್ಟೆನಲ್ಲಿ ಅವ್ರ ವಂಶದ ಕುಡಿ ಒಂದು ಬೆಳೆದ್ರೆ ನಿನ್ನ ಅಂದ್ಕೊಂಡಿದ್ದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳ್ತಾಳೆ. ಆದರೆ ಅದು ಹೇಗೆ ಸಾಧ್ಯ ಅಂತ ಹೇಳಿದ್ದಕ್ಕೆ, ಹೌದು ನನ್ನಿಂದ ಸಾಧ್ಯ, ನಾನು ಎಲ್ಲಿ ವರ್ಕ್ ಮಾಡ್ತೀನಿ ಹೇಳು, ನ್ಯೂಸ್ ಚಾನಲಲ್ಲಿ, ಅಂದಮೇಲೆ ನಿನ್ನ ಸಂಸಾರನ ಸರಿ ಮಾಡೋ ಜವಾಬ್ದಾರಿ ನಂದು. ಇನ್ನು ಅರ್ಧ ಗಂಟೆಗೆ ನಿಮ್ಮ ಮನೆ ಹತ್ರ ಬಂದು ನಾನು ನಿಂತ್ಕೊತೀನಿ, ಆದರೆ ನೀನು ಅಲ್ಲಿ ಮಾಡಬೇಕಾಗಿರೋದು ಒಂದೇ, ನಾನು ನಿನಗೆ ಗೊತ್ತಿದ್ದೀನಿ ಅಂತ ಮಾತ್ರ ನೀನು ನನ್ನ ಮುಂದೆ ನಡ್ಕೊಬಾರ್ದು, ನಾನು ಗೊತ್ತಿಲ್ಲ ಅನ್ನೋ ಥರ ನೀನಿರು, ನಾನು ಮಿಕ್ಕಿದ್ದನ್ನೆಲ್ಲ ನಾನು ನೋಡ್ಕೊತೀನಿ, ನಿಮ್ಮ ಮನೆಯವ್ರ ಹತ್ರ ಮಾತಾಡಿ ನಿನ್ನ ಸಂಸಾರ ಚೆನ್ನಾಗಾಗೋ ಥರ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಹೆಲ್ಪ್ ಮಾಡು ಅಂತ ಹೇಳಿ ಮತ್ತೆ ಬಿಂದಿಗೆನ ತನ್ನ ತಲೆ ಮೇಲೆ ಹೊರಿಸ್ಕೊಂಡು ಸರಿ ಆಯಿತು ಅಂತ ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಅಲ್ಲಿಂದ ಹೋದ್ಮೇಲೆ ನನ್ನ ಸಂಸಾರನ ಇವಳು ಸರಿ ಮಾಡ್ತಾಳ, ಇದು ಸಾಧ್ಯನಾ ಅಂತ jaansi ಒಬ್ಳೇನೆ ಆಶ್ಚರ್ಯ ಪಡ್ತಾ ಇರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.